ನಿಗೂಢ ರಹಸ್ಯ.
ಪಲ್ಲವರ ಸೊಕ್ಕನ್ನ ಅಡಗಿಸಿ ಅಲ್ಲಿ ಕನ್ನಡದ ಮೊದಲ ದೊರೆ ಬರ್ತಾರೆ, ಅವರೇ ಮಯೂರವರ್ಮ. ಮಯೂರ ಸಿನಿಮಾ ನೋಡಿದಿರಾ? ಅಣ್ಣವರ ನಟನೆ ನೋಡಿದಿರಾ? ಅಣ್ಣವರು ಆ ಸಿನಿಮಾ ಮಾಡೋದಕ್ಕೆ ಇದೇ ಜಾಗದಲ್ಲಿ ಆಗ್ಬೇಕು ಅಂತ ಹಠ ಹಿಡಿದ್ರಂತೆ. ಅದೇ ತಾಳಗುಂದ. ಈ ಜಾಗದಲ್ಲಿ ಮಯೂರವರ್ಮ ಓಡಾಡಿದ್ರಂತೆ, ರಾಜ್ಯವನ್ನ ಕಟ್ಟಿದ್ರಂತೆ, ಸೈನ್ಯಗಳಿತ್ತಂತೆ. ಉತ್ತರ ಭಾರತದ ಬಲಿಷ್ಠ ದೊರೆಗಳು ಈ ಜಾಗಕ್ಕೆ ಬರ್ತಿದ್ರಂತೆ. ಹಾಗೇನೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಮುಂದೆ ಹೋಗ್ತಿದ್ರಂತೆ. ಹೇಳ್ತಾ ಹೋದ್ರೆ ತುಂಬಾ ಇದೆ, ಮೈ ಜುಮ್ ಅನ್ಸುತ್ತೆ. ಮೊಟ್ಟ ಮೊದಲ ಬಾರಿಗೆ ಆಡಳಿತ ಭಾಷೆಯಾಗಿ ಕನ್ನಡವನ್ನ ಆಯ್ಕೆ ಮಾಡಿದ್ದು ಮಯೂರವರ್ಮ. ಅವರು ನಮ್ಮ ಕನ್ನಡ ನಾಡಿನ ಮೊಟ್ಟ ಮೊದಲ ದೊರೆ. ತುಂಬಾ ವಿಷಯ ಇದೆ ನಮ್ಮ ಕನ್ನಡ ನಾಡಿನಲ್ಲಿದೆ, ತುಂಬಾ ವಿಷಯ ಗೊತ್ತಾಗಲ್ಲ. ಇಲ್ಲಿ ಬಂದ್ರೆ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ಬೇಜಾರು. ಯಾಕಂದ್ರೆ ಇತಿಹಾಸವೆಲ್ಲ ಎಲ್ಲ ನೆಲಸಮವಾಗಿದೆ, ಬಿದ್ದಿದೆ. ಎಲ್ಲವನ್ನ ಹೇಳೋದಕ್ಕೆ ನಮ್ ಜೊತೆಗೆ ಇತಿಹಾಸ ತಜ್ಞರಿದ್ದಾರೆ. ಸರ್, ನಿಮ್ಮ ಹೆಸರು?
ರಮೇಶ್ ಹಿರೇಜಂಬೂರು.
ಎಸ್, ಹೇಳಿ ಸರ್, ಮಯೂರವರ್ಮನ ಕಥೆಯನ್ನು ಕೇಳೋದಕ್ಕೆ ನಾವು ಕನ್ನಡಿಗರು ಸಿರಿ ಕನ್ನಡದಲ್ಲಿ ಕಾಯ್ತಾ ಇದೀವಿ.
Thank you. Mayuravarma ಅಂದ ತಕ್ಷಣ ನಮಗೆ ನೆನಪಾಗೋದು ರಾಜ್ಕುಮಾರ್ ಅವರ ಚಲನಚಿತ್ರ. ಮಯೂರವರ್ಮನನ್ನ ಕನ್ನಡಿಗರಿಗೆ ಅದ್ಭುತವಾಗಿ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ರಾಜ್ಕುಮಾರ್ ಚಲನಚಿತ್ರ. ಇದರಲ್ಲಿರ್ತಕ್ಕಂಥ ಅಂಶವನ್ನು ಆಧರಿಸಿ ಆ ಮಯೂರವರ್ಮ ಚಲನಚಿತ್ರವನ್ನು ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಿಟ್ಟರೆ ಆ ಕತೆ ಮತ್ತಿನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಇದು ಕ್ರಿಸ್ತಶಕ 450ರಲ್ಲಿ ಬರೆದಿರ್ತಕ್ಕಂಥ ಶಾಸನ. ಇದರಲ್ಲಿ ಮಯೂರವರ್ಮ ಈ ಅಗ್ರಹಾರದಲ್ಲಿ ಹುಟ್ಟಿದ, ಈ ಅಗ್ರಹಾರದಲ್ಲಿ ಸ್ನಾತಕನವರೆಗೆ ವಿದ್ಯಾಭ್ಯಾಸ ಮಾಡಿದ. ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಆತನ ತಾತ ವೀರಶರ್ಮನೊಂದಿಗೆ ಕಂಚಿಗೆ ಹೋಗ್ತಾನೆ. ಕಂಚಿಗೆ ಹೋದಾಗ ಅಲ್ಲಿ ಅಶ್ವಸಂಸ್ಥೆಯೊಂದಿಗೆ ಭಾರಿ ತೀವ್ರವಾದ ಹೋರಾಟ ಆಗುತ್ತೆ. ಅದರಿಂದ ರೊಚ್ಚಿಗೆತ್ತಿರ್ತಕ್ಕಂಥ ಮಯೂರ ದರ್ಬೆಯನ್ನ ಹಿಡಿದಿರ್ತಕ್ಕಂಥ ಕೈಯಲ್ಲಿ ಕತ್ತಿಯನ್ನು ಹಿಡಿತಾನೆ. ಈ ನಾಡಿನ ಸ್ವಾಭಿಮಾನವನ್ನು ಉಳಿಸ್ಲಿಕ್ಕೆ ಕನ್ನಡ ನಾಡನ್ನ ಹುಟ್ಟಾಕ್ಲಿಕ್ಕೆ, ಗಟ್ಟಿ ಕೊಡಿಸ್ಲಿಕ್ಕೆ ರಾಜನಾಗಿ, ಕ್ಷತ್ರಿಯನಾಗಿ ಪರಿವರ್ತನೆ ಆಗಿ ಬನವಾಸಿ ಸಾಮ್ರಾಜ್ಯದ ನಾಯಕನಾಗಿ ಪಲ್ಲವರಿಂದನೇ ಪಟ್ಟಾಭಿಷೇಕ ಮಾಡ್ಕೊಳ್ತಾನೆ ಅಂತ ಒಂದು ಅದ್ಭುತವಾದ ಕಥೆಯನ್ನ, ಕತೆ ಅಂತಲ್ಲ ಇತಿಹಾಸವನ್ನ ಹೇಳ್ತಕ್ಕಂಥ ಸ್ಥಳ ಇದು. ಇದು ಮಯೂರವರ್ಮ ಹುಟ್ಟಿ ತನ್ನ ವಿದ್ಯಾಭ್ಯಾಸವನ್ನು ಪಡೆದಿರ್ತಕ್ಕಂಥ ನೆಲ. ಮಯೂರನಿಗೆ ಮೊದಲ ಕನ್ನಡ ಸಾಮ್ರಾಜ್ಯವನ್ನ ಕಟ್ಟಲಿಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಅಪೂರ್ವವಾದ ಪವಿತ್ರವಾದ ಸ್ಥಳ. ಇದರ ಹೆಸರು ತಾಳಗುಂದ. ಇದನ್ನ ಮೂಲತಃವಾಗಿ ಸ್ಥಾಣಗುಂದೂರು ಅಂತ ಕರಿತಾ ಇದ್ರು. ಸ್ಥಾಣಗುಂದೂರು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಒಂದು ಆದಿದೈವ. ಕ್ರಿಸ್ತ ಶಕ 2ನೇ ಶತಮಾನದ ಹಿಂದಿನಿಂದಲೂ ರಾಜಾದಿರಾಜರ ಆರಾಧಿಸ್ತಾ ಇರ್ತಕ್ಕಂಥ ಶಿವನ ದೇವಾಲಯ. ಆ ಶಿವನ ಲಿಂಗ ಸುಮಾರು 14 ಅಡಿ ಎತ್ತರ ಇದೆ. ಹಾಗಾಗಿ ಅದನ್ನ ಕುಂದ ಅಂದ್ರೆ ಬೆಟ್ಟದ ರೀತಿಯಲ್ಲಿರುವ ಸ್ಥಾಣು, ಲಿಂಗ ಅನ್ನೋ ಅರ್ಥದಿಂದ ಸ್ಥಾಣ ಕುಂದೂರು ಅನ್ನೋ ಹೆಸರು ಬಂದಿದೆ. ಇವತ್ತು ನಾವು ಈ ಕ್ಷೇತ್ರದಲ್ಲಿ ನಿಂತಿದ್ದೀವಿ.
ಕೇಳ್ಪಟ್ಟೆ, ಇದು ಯಾವ ಕನ್ನಡದ ಮೊದಲ ಸಂಸ್ಕೃತದ ಉಪಲಬ್ಧ ಶಾಸನ ಮೊದಲ.
ಕನ್ನಡದ ಇದು ಎರಡನೇ ಸರ್ ಆಕ್ಚುಲಿ.
ಓಕೆ,
ಅತ್ಯದ್ಭುತವಾದ ಶಾಸನ, ಸಂಸ್ಕೃತದಲ್ಲಿರ್ತಕ್ಕಂಥ ಸಾಹಿತ್ಯವನ್ನು ತುಂಬಿರ್ತಕ್ಕಂಥ ಶಾಸನ. ಆ ನಂತರ 1600 ವರ್ಷಗಳ ಹಿಂದೆ ಅಲ್ಪವೂ ತಪ್ಪಿಲ್ಲದೆ ಬರೆದಿರ್ತಕ್ಕಂಥ ಶಾಸನ, ಛಂದೋಬದ್ಧವಾಗಿರ್ತಕ್ಕಂಥ ಶಾಸನ. ಇಲ್ಲಿವರೆಗೂ ಆ ಶಾಸನವನ್ನು ಅಧ್ಯಯನ ಮಾಡಿದವರು ಅದ್ಭುತವಾದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ.
ಮಯೂರ ವರ್ಮ ಆದ ನಂತರದ ಕಾಲಗಳಲ್ಲಿ ಓಕೆ, ಮಯೂರ ವರ್ಮ ಇಡೀ ಒಂದಷ್ಟು ಏನು ಇಡೀ ಪ್ರಪಂಚನೇ ತಿರುಗಿ ನೋಡ್ಬೇಕು ಆತರ ಮಾಡೋದು ನಮ್ಮ ಕನ್ನಡವನ್ನ.
ಹೌದು,
ಸೊ ಮಯೂರ ವರ್ಮನ ನಂತರ ಯಾರ್ಯಾರು ಆಳ್ವಿಕೆಯನ್ನ ಮಾಡಿದ್ರು?
ಮಯೂರವರ್ಮನ ನಂತರ ನಮಗೆ ಇಲ್ಲಿ ಸಿಗ್ತಕ್ಕಂಥ ಶಾಸನಗಳಲ್ಲಿ ರಘುವರ್ಮ, ಕಾಕುತ್ಸವರ್ಮ, ಅವನ ಮಗ ಶಾಂತಿವರ್ಮ, ಹರಿವರ್ಮ, ಹಲವಾರು ನಂತರ 6ನೇ ಶತಮಾನದ ಅವಧಿಯ ಕದಂಬರ ದೊರೆಗಳ ಎಲ್ಲಾ ಹೆಸರುಗಳು ಈ ಶಾಸನದಲ್ಲಿ ಉಲ್ಲೇಖ ಆಗಿದಾವೆ. ಈ ಶಾಸನವನ್ನ ಕೆತ್ತಿಸಿರ್ತಕ್ಕಂಥವ್ರು, ನಿಲ್ಲಿಸಿರ್ತಕ್ಕಂಥವ್ರು ಕಾಕುತ್ಸವರ್ಮನ ಮಗ ಶಾಂತಿವರ್ಮ. ಕಾಕುತ್ಸವರ್ಮ, ಶಾಂತಿವರ್ಮ ಇಬ್ರು ಇದ್ದಾಗ್ಲೇ, ಕಾಕುತ್ಸವರ್ಮ ಆಡಳಿತ ಮಾಡ್ತಾ ಇದ್ದಾಗ ಅವನ ಮಗ ಶಾಂತಿವರ್ಮ ಇನ್ನು ಯುವರಾಜ ಆಗಿದ್ದಾಗ ಈ ಶಾಸನವನ್ನು ಹಾಕಿಸಿರ್ತಕ್ಕಂಥದ್ದು. ಈ ಶಾಸನ ಹಾಕಿಸಿರ್ಲಿಕ್ಕೆ ಮುಖ್ಯ ಉದ್ದೇಶ ಇದು ಕದಂಬರ ಮೂಲ ಸ್ಥಳ.
ಈ ಊರಲ್ಲಿ ತಾಳಗುಂದದಲ್ಲಿ ಏನೇನಿತ್ತು, ಮಯೂರ ಅವ್ರ ಬರೋ ಇರ್ಬೇಕಾದ್ರೆ ಏನೇನಿತ್ತು, ಈಗ ಏನೇನ್ ಕುರುಹುಗಳು ಸಿಗುತ್ತೆ ಇಲ್ಲಿ?
ಇಲ್ಲಿ ಸಾಕಷ್ಟು 2ನೇ ಶತಮಾನದಿಂದ 16ನೇ ಶತಮಾನದವರೆಗಿನ ಇತಿಹಾಸದ ಹಲವಾರು ಸಾಕ್ಷಿಗಳು ದೊರೆಯುತ್ತವೆ.
ಹ್ಮ್
ಗತಕಾಲದ ಸಾಕ್ಷಿಗಳಿರುವ ಒಂದು ಗರ್ಭನ ಅಂತ ಹೇಳ್ಬೋದು ತಾಳಗುಂದ ಅಂತ ಹೇಳಿದ್ರೆ. ಎಸ್ಪೆಷಲಿ ಕರ್ನಾಟಕದ ಮೂಲ ಇತಿಹಾಸ, ಪ್ರಾರಂಭಿಕ ಇತಿಹಾಸದ ಮೊದಲ ಪುಟಗಳು ಈ ತಾಳಗುಂದದಿಂದ ಪ್ರಾರಂಭ ಆಗ್ತವೆ. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಇತಿಹಾಸ ಲಭ್ಯ ಇರತಕ್ಕಂಥದ್ದು ಕರ್ನಾಟಕವನ್ನ ಮೊದಲು ಶಾತವಾಹನರ ಆಡಳಿತದಿಂದ ನೋಡ್ತೇವೆ ನಾವು. ಶಾತವಾಹನರ ಉಲ್ಲೇಖ ಈ ಶಾಸನದಿಂದನೇ ದೊರೆಯುತ್ತೆ ನಮಗೆ. ಅದ್ರ ಹೇಳೋ ಪ್ರಕಾರ ಶಾತವಾಹನರದ ಅರಸರು ಈ ದೇವರನ್ನ ಪೊಂದು ಆರಾಧನೆ ಮಾಡ್ತಿದ್ರಂತ. ಅಂತ ಹೇಳಿದ್ರೆ ಅರಸರೇ ಅವತ್ತು ಆರಾಧನೆ ಮಾಡ್ತಕ್ಕಂಥ ದೈವ ಇದಾಗಿತ್ತು ಅಂದ್ರ 2ನೇ ಶತಮಾನದ ವೇಳೆಗೆ ಇದು ಎಷ್ಟು ಪ್ರಚಲಿತವಾಗಿತ್ತು ಅನ್ನೋದು ಇಂಪಾರ್ಟೆಂಟ್. ನಂತರ ನಾವು ನೋಡ್ತಾ ಇರ್ತಕ್ಕಂಥದ್ದು ಇದು ಹರಿವರ್ಮನ ಶಾಸನ.
ಹ್ಮ್
ಇತ್ತೀಚಿನ ಉತ್ಖನನದಲ್ಲಿ ದೊರೆತಿರ್ತಕ್ಕಂಥದ್ದು ತ್ರುಟಿತವಾಗಿರ್ತಕ್ಕಂಥ ಶಾಸನ, ಹರಿವರ್ಮನ ಉಲ್ಲೇಖ ಇರ್ತಕ್ಕಂಥ ಶಾಸನ. ಹಂಗಂತ ಹೇಳಿದ್ರೆ ನಮಗೆ ಸುಮಾರು 5ನೇ ಶತಮಾನದವರೆಗೂ ಕದಂಬರು ತಮ್ಮ ತವರೂರನ್ನ ಪ್ರೀತಿಸ್ತಾನೆ ಇದ್ರು, ಇಲ್ಲಿಗೆ ಬರ್ತಾನೆ ಇದ್ರು, ಈ ದೇವರನ್ನ ಆರಾಧಿಸ್ತಾನೆ ಇದ್ರು. ತಮ್ಮ ಮೂಲ ನೆಲೆಯನ್ನು ರಕ್ಷಣೆ ಮಾಡ್ಲಿಕ್ಕೆ ಹಲವಾರು ರೀತಿಯಲ್ಲಿ ಸುಮಾರು 400 ವರ್ಷಗಳ ಕಾಲ ಈ ಸ್ಥಳದೊಂದಿಗೆ ಸಂಬಂಧ ಇಟ್ಕೊಂಡಿದ್ರು. ಬನವಾಸಿ ಅವರ ಆಡಳಿತ ಪ್ರದೇಶ ಆಗಿದ್ರು, ಇಲ್ಲಿಗೆ ಅವರ ಸಂಬಂಧ ಇದ್ದೇ ಇತ್ತು ಅನ್ನೋ ಹೇಳಕ್ಕೆ ಸಾಕ್ಷಿಗಳಿವೆ. ಈ ಪರಿಸರ ಇದೊಂದು ಅಗ್ರಹಾರ. ಕರ್ನಾಟಕದಲ್ಲಿ ದೊರೆಯುವ ಮೊದಲ ಅಗ್ರಹಾರ ಅಂತ ಹೇಳಿದ್ರೆ ಉಪಲಬ್ಧ ಅಗ್ರಹಾರ ಅದು ಸ್ಥಾಣಗುಂದೂರು ಅಥವಾ ತಾಳಗುಂದ ಅಗ್ರಹಾರ. ಜೊತೆಗೆ ಕರ್ನಾಟಕದಲ್ಲಿ ಏನಾದ್ರೂ ನಳಂದ ರೀತಿಯಲ್ಲಿ ವಿಶ್ವವಿದ್ಯಾಲಯ ಇತ್ತು ಅಂತ ಹೇಳಿದ್ರೆ ಅದು ತಾಳಗುಂದ. ಉತ್ತರ ಇಡೀ ಭಾರತಕ್ಕೆ ನಲಂದ ಆದ್ರೆ ಕರ್ನಾಟಕಕ್ಕೆ ತಾಳಗುಂದ, ಆ ರೀತಿಯಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ. ಯಾಕಂತ ಹೇಳಿದ್ರೆ ಅಂದಿನ ಕಾಲದಲ್ಲೇ ಮಯೂರನಿಗೆ ಸ್ನಾತಕ ಹೊರಗಿನ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಇದು.
ಅವಮಾನಕ್ಕೋಸ್ಕರ, ಕನ್ನಡಕ್ಕೋಸ್ಕರ ಅಂದು ಮಯೂರ ಶರ್ಮಾ ಮಯೂರ ವರ್ಮ ಆಗ್ತಾನೆ. ಆ ಅದ್ಭುತವಾದಂತ ಕಥೆಯನ್ನ ಕೇಳಿದ್ರಿ. ಈಗ ಜಾಗ ಹೇಗಿದೆ, ಅಲ್ಲಿರುವಂತ ಶಾಸನಗಳು ಏನ್ ಹೇಳುತ್ತೆ, ಏನಿದೆ ಕುರುಹು ಮತ್ತು ರಹಸ್ಯ ಎಲ್ಲವನ್ನ ಹೇಳ್ತೀವಿ ಚಿಕ್ಕ ವಿರಾಮದ ನಂತರ.
ಸಾಮಾನ್ಯ ಮನುಷ್ಯನಿಗೂ ನಾಯಕನಾಗುವ ಶಕ್ತಿಯನ್ನು ದಯಪಾಲಿಸ್ತಾ ಇರ್ತಕ್ಕಂಥ ದೈವ ಶ್ರೀ ಪ್ರಣವೇಶ್ವರ. ಅತ್ಯದ್ಭುತವಾದ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆದ್ರೆ ಇವತ್ತು ಅದು ಸಾಮಾನ್ಯರಿಗೆ ತಿಳಿಯದೇ ಇರತಕ್ಕಂಥ ಮಾಹಿತಿಯಾಗಿದೆ.
ನಿಗೂಢ ರಹಸ್ಯ, ಗೂಢ ರಹಸ್ಯ.
ನೀವು ಎಲ್ಲೆಲ್ಲೇ ನೋಡ್ಬೋದು ಹೊಯ್ಸಳರ ಒಂದು ಅತ್ಯದ್ಭುತವಾದಂತಹ ಒಂದು ದೇವಸ್ಥಾನಗಳನ್ನ ನೋಡಬಹುದು. ಆದರೆ ಇಲ್ಲಿನ ಇತಿಹಾಸ ಅದಕ್ಕೂ ಮುಂಚೆನೆ ಇತ್ತು, ಇದೆ. ಆದ್ರೆ ಈಗ ಈ ಜಾಗಕ್ಕೆ ಏನ್ ಬಂದಿದ್ದೀವಿ, ಇಲ್ಲೊಂದು ವಿಶೇಷವಾದ ದೇವಸ್ಥಾನ ಇದೆ.
ಹೌದು,
ಸೊ ಯಾರ್ಯಾರಿಗೆ ಹೇಗೆ ಅನುಗ್ರಹ ಕೊಟ್ಟಿದೆ ಈ ದೇವರು?
ಕನ್ನಡ ನಾಡಿನ ಮೊದಲ ಸಾಮ್ರಾಜ್ಯ ಸ್ಥಾಪಕನಾದ ಮಯೂರನಿಗೆ ಒಂದು ಸಾಮ್ರಾಜ್ಯವನ್ನು, ಸಾಮಾನ್ಯವಾದ ಮನುಷ್ಯನಿಗೆ ಸಾಮ್ರಾಜ್ಯವನ್ನು ಕಟ್ಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥದ್ದೇ ಪ್ರಣವೇಶ್ವರ. ಸುಮಾರು 1800 ವರ್ಷಗಳ ಹಿಂದೆನೆ ಈ ದೇವಾಲಯ ಕರ್ನಾಟಕದ ಮತ್ತು ಈ ನಾಡಿನ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ. ಯಾವ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ, ನೀವು ಹಲ್ಮಿಡಿ ಶಾಸನ ಓದಿದಿರ, ಕದಂಬರ ಶಾಸನ. ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಪಶುಪತಿ ಅಂತಕ್ಕಂಥ ವ್ಯಕ್ತಿ ಉಲ್ಲೇಖ ಆಗುತ್ತೆ. ಆತ ದೊಡ್ಡದಾಗಿರ್ತಕ್ಕಂಥ ಸೈನ್ಯವನ್ನು ಹೊಂದಿರ್ತಕ್ಕಂಥವನು, ಆತನೇ ಆ ಶಾಸನದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥವನು. ಆತ ಈ ದೇವಾಲಯಕ್ಕೆ ಬಂದು ದಾನಗಳನ್ನು ಕೊಟ್ಟು ಇಲ್ಲಿ ಶಾಲೆಗಳಿಗೆ ಗೋವುಗಳನ್ನು ದಾನ ಮಾಡಿ ದಾನ ಪಶುಪತಿ ಅಂತಕ್ಕಂಥ ಬಿರುದನ್ನ ಇಲ್ಲಿ ಇರ್ತಕ್ಕಂಥ ವಿಪ್ರರಿಂದ ಪಡೆದುಕೊಳ್ತಾನೆ. ಇತಿಹಾಸದ ಶಾಸನಗಳನ್ನು ನಾನು ಹುಡುಕ್ತಾ ಹೋದ್ರೆ ಅನೇಕ ದಂಡನಾಯಕರು ಯಾರು ಪ್ರಣವೇಶ್ವರನ ಪಾದ ಪದ್ಮಾರಕ ಅಂತ ಹೇಳ್ಕೊಳ್ತಾರೋ, ಸಾಮಾನ್ಯ ಗಾವುಂಡರಿದ್ದರು ಬನವಾಸಿ ಸಾಮ್ರಾಜ್ಯದ ದಂಡನಾಯಕರಾಗಿ ಮೇಲಕ್ಕೆ ಬಂದಿದ್ದಾರೆ. ಅಂತವ್ರಿಗೆಲ್ಲ ಅಂದ್ರೆ ಸಾಮಾನ್ಯ ಮನುಷ್ಯನಿಗೂ ನಾಯಕನಾಗುವ ಶಕ್ತಿಯನ್ನು ದಯಪಾಲಿಸ್ತಾ ಇರ್ತಕ್ಕಂಥ ದೈವ ಶ್ರೀ ಪ್ರಣವೇಶ್ವರ. ಅತ್ಯದ್ಭುತವಾದ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆದ್ರೆ ಇವತ್ತು ಅದು ಸಾಮಾನ್ಯರಿಗೆ ತಿಳಿಯದೇ ಇರತಕ್ಕಂಥ ಮಾಹಿತಿಯಾಗಿದೆ. ಶಾಸನಗಳು ಉಲ್ಲೇಖ ಮಾಡ್ತವು, ಸಾಕಷ್ಟು ಉಲ್ಲೇಖ ಮಾಡ್ತವು.
ಎಷ್ಟು ಶಾಸನಗಳಿದೆ ಇಲ್ಲಿ ಸುತ್ತ?
ಸುಮಾರು 24 ಶಾಸನಗಳು ಈಗಾಗಲೇ ಇಲ್ಲಿ ಪ್ರಕಟಿತ ಆಗಿದಾವೆ ಈ ಭಾಗದಲ್ಲಿ. ಇನ್ನೂ ಹಲವಾರು, ಇನ್ನೊಂದು 4-5 ಶಾಸನಗಳನ್ನು ನಾವು ಹುಡುಕಿದೀವಿ, ಅವುಗಳನ್ನು ಕೂಡ ಪ್ರಕಟ ಮಾಡ್ತಾ ಇದ್ದೀವಿ.
ಈಗ ನಾವು ಇಲ್ಲೊಂದು ಶಾಸನ ನೋಡಿದ್ವಿ, ನಾವು ಕೇಳ್ಪಟ್ವಿ ಅಲ್ಲೊಂದು ಶಾಸನ ಇದೆ.
ಹೌದು,
ಅದು ಒಂದು ಅಕ್ಕ ಮಹಾದೇವಿ ಅವರ ಯಜಮಾನರು ಬರ್ದಿದ್ದಂತಹ ಶಾಸನ ಹೇಗೆ ಯಜ್ಞಗಳನ್ನ ಮಾಡಬೇಕು ಅನ್ನೋ ಉಲ್ಲೇಖ ಇದೆ ಕಂಪ್ಲೀಟ್ ಆಗಿ, ಯಾವ್ದೋ ಒಂದು ದಿನ ಬಂದ್ ಬರೆದ್ರು ಅಂತ.
ಅವರ ಅವಧಿಯಲ್ಲಿ. ಹೌದು, ಅದೊಂದು ವಿಶೇಷವಾಗಿರ್ತಕ್ಕಂಥ ಶಾಸನ. 12ನೇ ಶತಮಾನದ ಅವಧಿಯಲ್ಲಿ ಕ್ರಿಸ್ತಶಕ 1158ನೇ ಇಸ್ವಿಯಲ್ಲಿ ಬರೆದಿರ್ತಕ್ಕಂಥ ಶಾಸನ. ಸುಮಾರು 98 ಸಾಲುಗಳಿದೆ, ಅತ್ಯಂತ ದೀರ್ಘವಾಗಿರ್ತಕ್ಕಂಥ ಶಾಸನ. ಅದರಲ್ಲಿ ನಾವು ಬಿಜ್ಜಳನ ಅವಧಿಯಲ್ಲಿ ಬರೆದಿರ್ತಕ್ಕಂಥ ಶಾಸನ ಅದು. ಕಳಚೂರಿಯ ದೊರೆ ಬಿಜ್ಜಳನ ಅವಧಿಯಲ್ಲಿ ಬರೆದಿರ್ತಕ್ಕಂಥ ಶಾಸನ. ಬನವಾಸಿ ನಾಡನ್ನ ಕೇಶವ ದಂಡನಾಯಕ ಅಂತ ಆಳ್ತಾ ಇರ್ತಾನೆ. ಆದ್ರೆ ಅವನು ಕೇಶವ ದಂಡನಾಯಕ ಆಗ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಕಸಪಯ್ಯ ನಾಯಕ ಅಂತ. ಆ ಕಸಪಯ್ಯ ನಾಯಕ ಆತನನ್ನು ನಾವು ಅಕ್ಕಮಹಾದೇವಿ ಗಂಡ ಅಂತ ಇತಿಹಾಸಕಾರರು ಗುರುತಿಸ್ತಾರೆ. ಅವನ ಉಪಸ್ಥಿತಿಯಲ್ಲಿ ಇಲ್ಲಿ ದಾನ ಧರ್ಮಗಳು ನಡೆಯುತ್ತೆ. ಅತ್ಯದ್ಭುತವಾದ ವಿಚಾರಗಳಿದಾವೆ ಅದರಲ್ಲಿ. ಎಂತ ವಿಶೇಷ ದಾನಗಳು ಅಂದ್ರೆ ನಾವೆಲ್ಲೂ ಕಂಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸುಮಾರು 3ನೇ ಶತಮಾನದಿಂದ ಪ್ರಾರಂಭವಾದ ಶೈಕ್ಷಣಿಕ ನೆಲೆ 12ನೇ ಶತಮಾನದಲ್ಲೂ ಇಲ್ಲಿ ಶಿಕ್ಷಣ ನೆಲೆ ಇರುತ್ತೆ. ಎಷ್ಟು ಮಟ್ಟಿಗೆ ಇರುತ್ತೆ ಅಂದ್ರೆ ಕನ್ನಡದ ಉಪಾಧ್ಯಾಯನಿಗೂ ಕೂಡ ಇಲ್ಲಿ ಸಂಬಳ ಕೊಡ್ತಾ ಇರ್ತಕ್ಕಂಥ ಉಲ್ಲೇಖ ಇದೆ, ಕನ್ನಡದ ಉಪಾಧ್ಯಾಯನಿಗೆ. ಆಮೇಲೆ ಮಕ್ಕಳಿಗೆ ಕನ್ನಡದ ಅಕ್ಷರಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ಉಲ್ಲೇಖ ಇದೆ. ಜೊತೆಗೆ ಇಲ್ಲಿನ ಪಂಡಿತರಿಗೆ ಅಂದ್ರೆ ಕಲಿಸ್ತಕ್ಕಂಥ ಶಿಕ್ಷಕರಿಗೆ ಉಗುರು ತೆಗಿಲಿಕ್ಕೂ ಕೂಡ ಸೇವಕರನ್ನ ಇಟ್ಟಿದ್ರಂತೆ. ಊಟ ಆದ್ಮೇಲೆ ತಾಂಬೂಲ ತಿನ್ಸ್ಲಿಕ್ಕೂ ಸೇವಕರನ್ನ ಇಟ್ಟಿದ್ರಂತೆ. ಯಾಕೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಅತ್ಯಂತ ಪ್ರಾಚೀನವಾದ ಶೈಕ್ಷಣಿಕ ನೆಲೆ. ಹಾಗಾಗಿ ಇಲ್ಲಿ ಶಿಕ್ಷಕರನ್ನ ಭಾರಿ ಪವಿತ್ರವಾಗಿ ಕಾಣ್ತಕ್ಕಂಥ ನೆಲ. ಜೊತೆಗೆ ಇಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಇತ್ತು, ಅವತ್ತೇ ಹಾಸ್ಟೆಲ್ ಇತ್ತು. ಆಮೇಲೆ ಯಾತ್ರಿಗಳಿಗೆ ಅರವಟ್ಟಿಗೆ ಇತ್ತು ಉಳ್ಕೊಳ್ಳಿಕ್ಕಿಲ್ಲಿ. ಊಟ ಮಾಡೋದಕ್ಕೆ ಬಾಣಸಿಗರನ್ನು ಕೂಡ ನೇಮಕ ಮಾಡಿದ್ರು. ಹೀಗೆ ಅವರವರ ಕೆಲಸಗಳಿಗೆ ಒಂದಷ್ಟು ಗದ್ಯಾಣಗಳನ್ನ ದಾನದ ರೂಪದಲ್ಲಿ ಕೊಡ್ತಾ ಹೋಗ್ತಾರೆ, ಬಟ್ಟೆಗಳನ್ನು ಕೊಡ್ತಾ ಹೋಗ್ತಾರೆ. ಸುಮಾರು 48 ವಿದ್ಯಾರ್ಥಿಗಳ ಉಲ್ಲೇಖ ಇದೆ ಅದರಲ್ಲಿ. ಹೀಗಾಗಿ 12ನೇ ಶತಮಾನದವರೆಗೂ ಇದು ಒಂದು, ಸುಮಾರು 3ನೇ ಶತಮಾನದಿಂದ 12ನೇ ಶತಮಾನದವರೆಗೂ ಕರ್ನಾಟಕದ ಒಂದು ದೀರ್ಘವಾದ ಶಿಕ್ಷಣ ಕೇಂದ್ರವಾಗಿತ್ತು ಅಂತ ಹೇಳಕ್ಕೆ ಎಲ್ಲ ಸಾಕ್ಷಿಗಳು ಇದಾವೆ.
ಸಾಮಾನ್ಯವಾದಂತ ವ್ಯಕ್ತಿ ಬನವಾಸಿ ಸಾಮ್ರಾಜ್ಯವನ್ನ ಕಟ್ಟೋದಕ್ಕೆ ಶಕ್ತಿಯನ್ನ ತುಂಬಿದ್ದು ಯಾರು ಗೊತ್ತಾ? ನಿಜವಾಗ್ಲೂ ಕೂಡ ಮೈ ರೋಮಾಂಚನ ಆಗುತ್ತೆ ಆ ಕಥೆಯನ್ನ ಕೇಳಿದ್ರೆ. ಯಾರಿದ್ದಾರೆ ಅವರ ಹಿಂದೆ, ಆ ಶಕ್ತಿ ಏನಿದೆ, ಪವಾಡ ಏನಿದೆ ಎಲ್ಲ ಹೇಳ್ತೀವಿ ಚಿಕ್ಕ ವಿರಾಮದ ನಂತರ.
ಈ ಮಯೂರವರ್ಮ ರಾಜನಾದ ನಂತರ ಇತ್ತೀಚಿನ ಕೆಲವು ಉಲ್ಲೇಖಗಳು ಪಾಕಿಸ್ತಾನದಲ್ಲೂ ಕೂಡ ಕದಂಬರ ಶಾಸನಗಳು ದೊರೆತ ಉಲ್ಲೇಖಗಳಿದಾವೆ.
ರಹಸ್ಯ. ಗೂಢ ರಹಸ್ಯ.
ಕನ್ನಡದ ಮೊಟ್ಟ ಮೊದಲ ದೊರೆ, ಕನ್ನಡವನ್ನ ಆಡಳಿತ ಭಾಷೆಯಾಗಿ ಮಾಡಿದ ಮೊಟ್ಟ ಮೊದಲ ರಾಜ, ಬನವಾಸಿಯ ಸಂಸ್ಥಾಪಕ ರಾಜ ಮಯೂರ ವರ್ಮ ಹುಟ್ಟಿದ ನಾಡಿನಲ್ಲಿ, ಜಾಗದಲ್ಲಿ ನಿಗೂಢ ರಹಸ್ಯ ತಂಡ. ನನ್ನ ಹೆಸರು ನಿಖಿಲ್ ಸ್ವಾಮಿ. ಅದೇ ಜಾಗದಲ್ಲಿ ರೋಚಕವಾದಂತ ಕಥೆಗಳಿದೆ. ಯಾಕಂದ್ರೆ ಮಯೂರ ಶರ್ಮಾ ಮಯೂರ ವರ್ಮ ಆಗ್ತಾನೆ, ಅದ್ರ ಹಿಂದೆ ಶಕ್ತಿ ಇರುತ್ತೆ. ಸಾಮಾನ್ಯ ವ್ಯಕ್ತಿ ರಾಜನಾಗಿ ಸಾಮ್ರಾಜ್ಯವನ್ನ ಭಾರತದ ಎಲ್ಲೆಡೆ ಸ್ಥಾಪನೆ ಮಾಡೋದಕ್ಕೆ ಕಾರಣ ಏನು, ಏನಿದೆ ಅದ್ರ ಹಿಂದಿರುವಂತ ರಹಸ್ಯ ಎಲ್ಲವನ್ನ ಈಗ ನೋಡಿ.
ದೇವಾಲಯಗಳಲ್ಲಿ ದೀಪಗಳೇ ಆರಿಲ್ಲ 1000 ವರ್ಷಗಳ ಕಾಲ. ಈಗಲೂ ಕೂಡ ನಮಗೆ ಉತ್ಖನನ ಮಾಡಿದಾಗ ಸಾಕಷ್ಟು ಒಂದು ಲಾರಿಯಷ್ಟು ಪ್ರಮಾಣದ ದೀಪಗಳ ಹಣತೆಗಳು ಕಂಡು ಬಂದಿವೆ.
ಸರ್, 2013ರಲ್ಲಿ ಈ ಭಾಗದಲ್ಲಿ ಈ ಭೂಮಿಯನ್ನು ಅಗೆದು ನೋಡಿದ್ದಾರೆ. ಸೊ ತುಂಬಾ ವಿಷಯಗಳು ಬಂದಿದೆ. ವಿಶೇಷವಾಗಿ ಬಳಸಿದಂತ ದೀಪ ಹೇಳಿದ್ರಿ.
ಹೌದು
ಮುಂಚೆ ಲಕ್ಷ ದೀಪೋತ್ಸವ ಇಲ್ಲಿ ನಡೀತಾ ಇತ್ತು 1000 ವರ್ಷಗಳ ಕಾಲ ಅಂತ.
ಹೌದು ಹೌದು
ನಾವು ಇವಾಗ ಲಕ್ಷ ದೀಪೋತ್ಸವ ಅಂತಂದ್ರೆ ಧರ್ಮಸ್ಥಳದಲ್ಲಿ ನೋಡಿರ್ತೀವಿ. ಬಟ್ ಇಲ್ಲಿ 1000 ವರ್ಷಗಳ ಕಾಲ ಲಕ್ಷ ದೀಪೋತ್ಸವ ನಡೆದಿತ್ತಂತೆ. ಕುರುಹುಗಳಾಗಿ ಎಲ್ಲಿ ನೋಡಿದ್ರು ನೀವ್ ಈ ಭೂಮಿಯ ಸುತ್ತಮುತ್ತ ಎಲ್ಲಿ ಅಗದ್ರು ದೀಪಗಳು ಸಿಗುತ್ತೆ, ಹಾಗೆ ಇಟ್ಟಿಗೆಗಳು ಸಿಗುತ್ತೆ. ಅಂತಂದ್ರೆ ಇರುವಂತ ವಾಸಸ್ಥಾನ ಗೊತ್ತಾಗುತ್ತೆ.
ಹೌದು
ಈ ಜಾಗದಲ್ಲಿ ತಾಳಗುಂದದ ಒಂದು ನಾಗರಿಕರು ಇದ್ರು, ಸೈನಿಕರಿದ್ರು, ಜನ ಇದ್ರು, ಆಡಳಿತ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳು ಒಂದೊಂದೇ ಒಂದೊಂದೇ ಸಿಗ್ತಾ ಇದೆ.
ಹೌದು ಹೌದು.
ಸೊ ಅಗಿತಾ ಇದ್ರೆ ಇನ್ನು ಸಿಗ್ತಾನೆ ಇರುತ್ತೆ. ಸದ್ಯಕ್ಕೆ ಸುತ್ತಮುತ್ತ ಆ ಸಂಸ್ಥಾನ ಅಥವಾ ಆ ತಾಳಗುಂದ ಹಳೆ ಊರಿತ್ತಲ್ಲ, ಅದ್ರ ಮೇಲೆ ವ್ಯವಸಾಯ ನಡೀತಾ ಇದೆ. ಒಂದ್ ಕಡೆ ಅಡಿಕೆ ಬೆಳೀತಾ ಇದಾರೆ, ಒಂದ್ ಕಡೆ ಜೋಳ ಬೆಳೀತಾ ಇದಾರೆ. ಗೊತ್ತಿಲ್ಲ, ಸುತ್ತಮುತ್ತ ನೋಡಿದ್ರೆ ಶಾಸನಗಳು ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ಭಾಗದಲ್ಲಿ ಅಗೆದಾಗ, ಈ ಸಂಬಂಧಪಟ್ಟವರು ಅಗೆದಾಗ ಏನೇನ್ ಸಿಕ್ಕಿದೆ ಅಂದ್ರೆ ಮುಖ್ಯವಾಗಿ
ಇದು ನಾವು ವಿಭೂತಿಯನ್ನ ಶರಣರ ಪ್ರಕ್ರಿಯೆಯಲ್ಲಿ ನೋಡ್ತೀವಿ, ಶರಣರ ವಿಕಾಸದಲ್ಲಿ ನೋಡ್ತೀವಿ. ಸುಮಾರು ಇದು 10ನೇ ಶತಮಾನಕ್ಕೂ ಪೂರ್ವದಲ್ಲಿ ಇರ್ತಕ್ಕಂಥ ರಚನೆ ಆಗಿದೆ.
ಓಕೆ ಓಕೆ
ಇದು ಸುಟ್ಟ ವಿಭೂತಿ ಅನ್ನೋದಕ್ಕಿಂತ ನೈಸರ್ಗಿಕವಾಗಿರ್ತಕ್ಕಂಥ ವಿಭೂತಿ ಅಂತ ಹೇಳ್ಬೋದು, ವಿಭೂತಿ ಕಲ್ಲು ಅಂತ ಹೇಳ್ಬೋದು.
ಓಕೆ
ಇದು ಉತ್ಖನನ ಮಾಡಿದಾಗ ಸಿಕ್ಕಿರ್ತಕ್ಕಂಥ ಒಂದು ಅವಶೇಷ. ಒಂದು ಮಯೂರವರ್ಮ ಸುಮಾರು 18 ಅಶ್ವಮೇಧ ಯಾಗಗಳನ್ನ ಮಾಡ್ತಾನೆ ಅಂತಕ್ಕಂಥ ಉಲ್ಲೇಖಗಳು ಸುಮಾರು ಒಂದು 4-5 ಶಾಸನಗಳಲ್ಲಿ ಬರುತ್ತೆ, 12ನೇ ಶತಮಾನದ ಶಾಸನಗಳಲ್ಲಿ.
ಅಗದು ಬಗದಷ್ಟು ಎಲ್ಲ ಕೂಡ ಸಿಗ್ತಾ ಇರುತ್ತೆ. ಒಂದಷ್ಟು ಮೊಘಲರ ದಾಳಿಯಲ್ಲಿ, ಬಹುಮನಿ ಸುಲ್ತಾನ ದಾಳಿಯಲ್ಲಿ ನಾಶ ಮಾಡಿದಂತಹ ವಿಗ್ರಹಗಳು ಇದೇ ರೀತಿಯಾಗಿ ಸಿಗುತ್ತೆ ನೋಡಿ. ಇವೆಲ್ಲವೂ ಕೂಡ ನಾಶವಾಗಿರುವಂತದ್ದು. ಬಸವ ಇದೆ, ಬಸವ ಅರ್ಧ ಒಡೆದಾಕಿದ್ದಾರೆ. ಇನ್ನು ಏನೇನೆಲ್ಲ ನೋಡ್ಬೋದು ಸರ್ ಇಲ್ಲಿ?
ಇನ್ನು ಇಲ್ಲಿ ಯಕ್ಷ ವಿಗ್ರಹ ಕಾಣುತ್ತೆ.
ಓಕೆ.
ಇದು ಸುಮಾರು 3-4ನೇ ಶತಮಾನದಲ್ಲಿ ಬೌದ್ಧ ಮತ್ತು ಜೈನ ಧರ್ಮದಲ್ಲಿ ಉಲ್ಲೇಖ ಆಗಿರತಕ್ಕಂಥ ಯಕ್ಷ ವಿಗ್ರಹಗಳಿವು.
ಓಹೋ ಹೋ ಹೋ ಹೋ. ಓಕೆ.
ಇಂಥ ಯಕ್ಷ ವಿಗ್ರಹಗಳು ಮತ್ತೆ ಕುಬೇರನ ವಿಗ್ರಹಗಳು ಇಲ್ಲಿ ಸಾಕಷ್ಟು ಸಿಗುತ್ತೆ.
ಹಾ ಹಾ. ಓಕೆ.
ಸುಮಾರು ಒಂದು 7 ಯಕ್ಷ ವಿಗ್ರಹಗಳಿದಾವು, 2 ಕುಬೇರನ ವಿಗ್ರಹಗಳು ನಮಗೆ ಈಗ ಸದ್ಯ ಲಭ್ಯ ಆಗಿರ್ತಕ್ಕಂಥದ್ದು.
ಹಾ.
ತಾಳಗುಂದ ಒಂದು ಅಗ್ರಹಾರ ಆಗಿತ್ತು ಅಂದಿನ ಕಾಲದಲ್ಲಿ. ಈ ಮಯೂರವರ್ಮ ರಾಜನಾದ ನಂತರ ಇತ್ತೀಚಿನ ಕೆಲವು ಉಲ್ಲೇಖಗಳು ಪಾಕಿಸ್ತಾನದಲ್ಲೂ ಕೂಡ ಕದಂಬರ ಶಾಸನಗಳು ದೊರೆತ ಉಲ್ಲೇಖಗಳಿದಾವು. ಹಾಗೆ ನೋಡಿದ್ರೆ ಮಯೂರವರ್ಮನ ಕೀರ್ತಿ ಫಲ ಪತಾಕೆ, ಕನ್ನಡ ನಾಡಿನ ಮೊದಲ ಸಾಮ್ರಾಜ್ಯದ ಕದಂಬ ಸಾಮ್ರಾಜ್ಯದ ಪತಾಕೆ ಅಲ್ಲಿವರೆಗೂ ಇವತ್ತಿನ ಪಾಕಿಸ್ತಾನದವರೆಗೂ ಹರಡಿತ್ತು ಅಂತ ಹೇಳಿದ್ರೆ ನಂಬಲಿಕ್ಕೆ ಒಂದಷ್ಟು ಕಷ್ಟ ಅನ್ಸುತ್ತೆ, ಆದ್ರೆ ವಾಸ್ತವವಾಗಿ ಸತ್ಯ.
ಈಗ ಫೈನಲ್ ಆಗಿ ನಿಗೂಢ ರಹಸ್ಯ ತಂಡ ಇಲ್ಲಿಗೆ ಬಂದಿದ್ದ ಉದ್ದೇಶ ಏನಂತಂದ್ರೆ, ಮಯೂರವರ್ಮ ಇದ್ದಂತಹ ಒಂದು ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಿರುತ್ತೆ, ತುಂಬಾ ಇಮ್ಯಾಜಿನೇಷನ್ ತುಂಬಾ ದೊಡ್ಡದಾಗಿತ್ತು. ಆದ್ರೆ ಇಲ್ಲಿ ಬಂದಾಗ ಏನೂ ಇರ್ಲಿಲ್ಲ. ನೆನ್ಪಿಡಿ, ಇದು ಕನ್ನಡದ ಮೊಟ್ಟ ಮೊದಲ ದೊರೆ ಮಯೂರವರ್ಮ ಇದ್ದಂತಹ ಜಾಗ. ತಾಳಗುಂದಕ್ಕೆ ಬನ್ನಿ, ಮಯೂರವರ್ಮನ ಸಾಮ್ರಾಜ್ಯ ಹೇಗಿತ್ತು ಹೇಗಿತ್ತು ಅನ್ನೋದನ್ನ ನೋಡಿ. ಎಲ್ಲಾ ಕುರುಹುಗಳು ಇಲ್ಲೇ ಇದೆ. ಎತ್ತರವಾದಂತಹ ಪರಮೇಶ್ವರನ ಒಂದು ವಿಗ್ರಹ ಅತ್ಯದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ನಾನಂತೂ ಅಷ್ಟು ದೊಡ್ಡದಾದಂತಹ ವಿಗ್ರಹ ನೋಡೇ ಇಲ್ಲ. ಹಾಗಾಗಿ ಮತ್ತೆ ಕೇಳ್ಕೊತಾ ಇದ್ದೀನಿ, ಸಂಬಂಧಪಟ್ಟವರು ಈ ಸಾಮ್ರಾಜ್ಯವನ್ನ ಉಳಿಸಿ ರಕ್ಷಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಕನ್ನಡಕ್ಕೆ ಅವಾಗ ಅಷ್ಟು ಪ್ರಾಧಾನ್ಯತೆಯೇ ಇರಲಿಲ್ಲ. ಇವ ಆ ಕನ್ನಡಕ್ಕೆ ಅವಮಾನ ಆಗಿದ್ದರಿಂದ ಅದನ್ನು ಸಹಿಸಲಾರದೆ ಕನ್ನಡದ ಬಗ್ಗೆ ಹೋರಾಟ ಮಾಡಿದ. ಅವಾಗಲೇ ಹೋರಾಟ ಮಾಡಿ ಕನ್ನಡ ರಾಜ್ಯ ಸ್ಥಾಪನೆ ಮಾಡಿದೆ. ಆ ಪ್ರಥಮ ಕನ್ನಡ ರಾಜಧಾನಿ ಆತು ಬನವಾಸಿ ಹೇಳ್ತಾರೆ. ಬರಿದುಂಬಿಯಾಗಿ ಮೇಣು ಕೋಗಿಲೆಯಾಗಿ ಪುಟ್ಟುವುದು ನಂದನವನದೋಳು ಬನವಾಸಿ ದೇಶದೋಳು, ಆರಂಕುಶ ಮಿಟ್ಟೊಡಂ ನೆನವುದೆನ್ನಮನಂ ಬನವಾಸಿ ದೇಶಂ ಅಂತ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ.
ನಿಗೂಢ ರಹಸ್ಯ.